ನಾಳೆ ಏನು ಕೌಂಟಿಂಗ್ ಇದೆ, ಆ ಕೌಂಟಿಂಗ್ ನಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ನಮ್ಮ ಮಲ್ಲೇಶ್ ಬಾಬು ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿಕೂಟದ ಅಭ್ಯರ್ಥಿ ಇದ್ದಾರೆ, ಅವರು ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಎಲ್ಲ ಪಕ್ಷದ ಮತ್ತೆ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು ಇದ್ದಾರೆ, ಅವರೂ ಓಟ್ ಹಾಕಿದ್ದಾರೆ ಇಲ್ಲಿ. ಹಂಗಾಗಿ ನೀವೆಲ್ಲ ಏನು ಈ ಕಾಂಗ್ರೆಸ್ ಅವರ ಆರೋಪಗಳು ಮಾಡ್ತಾ ಇದ್ರೆ, ಇವತ್ತು ಅವ್ರ ಲೆಕ್ಕಾಚಾರ ಇವ್ರ ಲೆಕ್ಕಾಚಾರ, ನಾವು ಇನ್ನೂರ ತೊಂಬತ್ತೈದು ಸೀಟ್ ಬಂದ್ಬಿಡ್ತೀರಿ ಅಂತ ಹೇಳಿ ಅವ್ರು ಏನ್ ಹೇಳ್ತಾ ಇದಾರೆ, ಸುಮಾರು ನೂರ ಹದಿನಾರು ನಮ್ಮಲ್ಲಿ ಹದಿನಾಲ್ಕು ರಾಜ್ಯಗಳಲ್ಲಿ ಇವ್ರದ್ದು ಠೇವಣಿ ಇಲ್ಲ. ಹದಿನಾಲ್ಕು ರಾಜ್ಯಗಳಲ್ಲಿ ಇವ್ರದ್ದು ಝೀರೋ, ಒಂದು ಸೀಟನ್ನು ಗೆಲ್ಲಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿನ ಕರ್ಕೊಂಡು ಇವ್ರು ಎಷ್ಟು ಮುಂದೆ ಹೋಗ್ತಾ ಇರ್ತಾರೋ ಅಷ್ಟು ಕಾಂಗ್ರೆಸ್ ಪಾರ್ಟಿ ಹಿಂದೆ ಹೋಗ್ತಾನೆ ಇರುತ್ತೆ. ನಮ್ಮಲ್ಲಿ ಯಾರು ಎಂ ಎಲ್ ಎಗಳು ಏನೇ ಹೇಳಿದ್ರು, ಇವತ್ತು ಅವ್ರ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು ಭ್ರಷ್ಟಾಚಾರಗಳನ್ನ ಮಾಡಿ ಸಿಕ್ಕಾಕೊಂಡು ಇವತ್ತು ವಿಲವಿಲ ಅಂತ ಒದ್ದಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೊದ್ಲು ಇವ್ರಿಗೆ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಇದ್ರೆ ಕೂಡ್ಲೆ ನಾಗೇಂದ್ರ ಅವರು, ಅದಕ್ಕೆ ಸಂಬಂಧಪಟ್ಟಂತ ಸಚಿವರು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ್ಲೆ ರಾಜೀನಾಮೆ ಕೊಡಬೇಕು. ಇವರು ಭ್ರಷ್ಟಾಚಾರ ಇಲ್ಲದೆ ಕೆಲಸ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕು. ಇವತ್ತು ಅವ್ರ ಹಣ ಕಳಿಸಿರ್ತಕ್ಕಂಥದ್ದು ಕರ್ನಾಟಕ, ನಾರ್ತ್ ಕರ್ನಾಟಕಕ್ಕೆ ಚುನಾವಣೆ ನಡೆಸೋದಕ್ಕೆ ಮತ್ತೆ ತೆಲಂಗಾಣ ಚುನಾವಣೆ ನಡೆಸೋದಕ್ಕೆ ಇವ್ರು ಏನು ಹಣ ವರ್ಗಾವಣೆ ಮಾಡಿದ್ದಾರೆ ಬೇರೆ ಬೇರೆ ಹೆಸರುಗಳಲ್ಲಿ, ಇದನ್ನ ಸಿಬಿಐ ತನಿಖೆ ಕೊಡ್ಲೇಬೇಕು. ಕೊಟ್ಟು ಇವತ್ತೇನು ಎಸ್ ಸಿ ಎಸ್ ಟಿಗಳಿಗೆ ಮತ್ತೆ ನಮ್ಮ ಒ ಬಿ ಸಿಗಳಿಗೆ ಇವರು ಮಾಡ್ತಾ ಇರ್ತಕ್ಕಂಥ ಏನು ಅನ್ಯಾಯ ಇದೆ, ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಚ್ಚಿನ ಆಯುಷ್ ಇಲ್ಲ, ಗ್ಯಾರಂಟಿ ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ. ಹಂಗಿರೋದ್ರಿಂದ ಇವರು ಯಾವುದೇ ಕಾರಣಕ್ಕೂ ಇವರು ಭ್ರಷ್ಟಾಚಾರದ ಪಿತಾಮಹ ಈ ಕಾಂಗ್ರೆಸ್ ಆಗಿರೋದ್ರಿಂದ ನಮ್ಮ ಬಗ್ಗೆ ಮಾತಾಡೋದಕ್ಕೆ, ನಮ್ಮ ನರೇಂದ್ರ ಮೋದಿಜಿಯವರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಅರ್ಹತೆ ಇಲ್ಲ. ನಾವು ನೂರಕ್ಕೆ ನೂರು ನಾನೂರಕ್ಕೂ ಹೆಚ್ಚಿಗೆ ಸೀಟುಗಳನ್ನ ಭಾರತ ದೇಶದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆದ್ದು ಲೋಕಸಭೆಯಲ್ಲಿ ನಾವು ಮತ್ತೊಮ್ಮೆ ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿ ಆಗ್ತಾರೆ. ಕೋಲಾರಲ್ಲೂ ನಮ್ಮ ಅಭ್ಯರ್ಥಿ ಗೆದ್ದು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಮಾಡುವಂತ ಕೆಲಸಗಳು ನಾವೆಲ್ಲ ಒಗ್ಗಟ್ಟಾಗಿ ಸೇರಿ, ನಾರಾಯಣಸ್ವಾಮಣ್ಣ ಇರ್ಬೋದು, ವೆಂಕಟಮುನಿಯಣ್ಣವ್ರು ಇರ್ಬೋದು, ನಮ್ಮ ಮುಖಂಡರುಗಳೆಲ್ಲ ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡ್ತೀವಿ. ಕೆಲಸ ಮಾಡಿ ಇವತ್ತೇನು ಬಂಗಾರಪೇಟೆಲ್ಲ ಬರ್ತಾ ಈ ಡೆವಲಪ್ಮೆಂಟ್ ಕೆಲಸಗಳು ನೋಡ್ತಾ ಇದ್ರೆ ಅದನ್ನ ನಾವು ಮಾಡಿರ್ತಕ್ಕಂಥದ್ದು, ನಮ್ಮ ಸರ್ಕಾರದಿಂದ ಬಂದಿರತಕ್ಕಂಥದ್ದು. ರೈಲ್ವೆ ಬ್ರಿಡ್ಜ್ ಇರ್ಬೋದು, railway high tech railway station ಇರ್ಬೋದು, ಇವತ್ತು ರಸ್ತೆಗಳಿರ್ಬೋದು, ಆ ರಸ್ತೆ ಅಗಲೀಕರಣ ಇರ್ಬೋದು, ಇವನ್ನೆಲ್ಲ ನಾವು ಮಾಡಿರೋದ್ರಿಂದ ಯರಗೋಳ್ ಡ್ಯಾಮ್ ಇಂದ ಹಿಡಿದು ಯಾರು ಯಾರು ಮಾಡಿರ್ತಕ್ಕಂಥದ್ದೆಲ್ಲ. ತಾಲೂಕ್ ಆಫೀಸು ಇವತ್ತೇನಿದೆ, ಪಿ ಡಬ್ಲ್ಯೂ ಡಿ ಕಟ್ಟಡ ಏನಿದೆ, ಕೋರ್ಟ್ ಏನಿದೆ, ಇದು ಹಾಸ್ಪಿಟಲ್ ಡಬಲ್ ರೋಡ್ ಇದೆ, ಇದನ್ನೆಲ್ಲ ನಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥದ್ದನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥದ್ದಲ್ಲ.